ರಾಶಿ ರಾಶಿ ಕಬ್ಬು, ಮಿಷಿನ್ನಲ್ಲಿ ತಯಾರಾಗ್ತಿರೋ ಕಬ್ಬಿನ ಜ್ಯೂಸ್, ಕೈಯಲ್ಲಿ ಕಬ್ಬು ಹಿಡಿದು ಜಗೀತಿರೋ ಯುವತಿಯರು, ಇದೆಲ್ಲ ಕಂಡು ಬಂದಿದ್ದು ಗಿರಿನಗರದಲ್ಲಿ ನಡೆದ ಆಲೆಮನೆ ಸುಗ್ಗಿಯಲ್ಲಿ. ಯುಗಾದಿ ಹಬ್ಬದ ಪ್ರಯುಕ್ತ ಈ ಆಲೆಮನೆ ಸುಗ್ಗಿ ಆಯೋಜಿಸಲಾಗಿತ್ತು. ಭಾನುವಾರವಾಗಿದ್ರಿಂದ ಸಾಕಷ್ಟು ಮಂದಿ ಇಲ್ಲಿಗೆ ವಿಸಿಟ್ ಕೊಟ್ಟು ಸಖತ್ ಎಂಜಾಯ್ ಮಾಡಿದ್ರು. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈ ಆಲೆಮನೆ ಸುಗ್ಗಿ ಸವಿದ್ರು. ತಾಜಾ ತಾಜಾ ಕಬ್ಬಿನ ಜ್ಯೂಸ್ ಕುಡಿದು ಖುಷಿ ಪಟ್ರು. ಅಂದ್ಹಾಗೆ ಆಲೆಮನೆ ಅಂದ್ರೆ ನೆನಪಾಗೋದು ಬೆಲ್ಲ. ಆದ್ರಿಲ್ಲಿ ಬೆಲ್ಲ ಬಿಟ್ಟು ಉಳಿದೆಲ್ಲ ಕಬ್ಬಿನ ಪದಾರ್ಥಗಳಿದ್ವು. ನಿರೀಕ್ಷೆಗೂ ಮೀರಿ ಜನರು ಬಂದಿದ್ರಿಂದ ಬೆಲ್ಲ ಮಾಡೋಕೆ ಆಗ್ಲೇ ಇಲ್ಲ.
ಅಷ್ಟಕ್ಕೆ ನಿಧಾನವಾಗಿ ಅವ್ರು ಆಲೆ ಮನೆ ಸ್ಟೈಲಲ್ಲೇ ಕೂತ್ಕೊಂಡು ಅವ್ರಿಗೆ ಹಾಲು ಹಂಚಿ ಆತಿಥ್ಯ ಕೊಟ್ಟು ಆ ಥರ ಮಾಡೋಣ ಅಂತ ಮಾಡಿಕೊಂಡು ಮಾಡಿದ್ವಿ. ಅದಕ್ಕಾಗಿ ಪ್ರಿಪ್ರೇಷನ್ನು ಮಾಡಿದ್ವಿ. ಆದರೆ ನೋಡಿ, ಸಂಭ್ರಮ ಹೆಂಗಿದೆ ಅಂತಂದರೆ ನಮ್ಮ ನಿರೀಕ್ಷೆದ 10 ಪಟ್ಟು ಜನ ಬಂದರು. ನಮಗೆ ಮ್ಯಾನೇಜ್ ಮಾಡಲಿಕ್ಕೆ ನಾವೇನೇನು ಅಂದ್ಕೊಂಡಿದ್ದೋ ಅದನ್ನು ಮಾಡೋಕ್ಕೆ ಕೂಡ ಆಗಿಲ್ಲ ನಮಗೆ. ನಾವು ಬೆಲ್ಲ ಮಾಡೋ ಇದಿತ್ತು, ಏನು ಈ ಥರ ಗಲಾಟೆಯಲ್ಲಿ ಈ ಥರ ಕ್ರೌಡಲ್ಲಿ ನಮಗೆ ಬೆಲ್ಲ ಇದನ್ನೇನು ಮಾಡೋಕ್ಕೂ ಆಗಲಿಲ್ಲ. ಸೊ ತುಂಬ ಮಂದಿ ನಮ್ಗೆ ಕಂಪ್ಲೇಂಟ್ ಮಾಡಿದರು, ಎಲ್ಲ ಹೌದು. ಬಟ್ ನಮ್ಮ ಪರಿಸ್ಥಿತಿ ಆಗಿತ್ತು, ಆದರೆ ನಮಗೆ ಒಂದು ಲೆಕ್ಕದಲ್ಲಿ ವಿಷಾದ ಮಾಡಲಿಕ್ಕಾಗಿಲ್ಲ.
ದಿನನಿತ್ಯ ಬಳಕೆಯ ಹಲವು ವಸ್ತುಗಳನ್ನ ಇಲ್ಲಿ ಪ್ರದರ್ಶನಕ್ಕಿಡಲಾಗಿತ್ತು. ಆಹಾರ ಧಾನ್ಯಗಳು, ಡ್ರೈ ಫ್ರೂಟ್ಸ್, ಗಿಡ ಮೂಲಿಕೆಗಳ ಜ್ಯೂಸ್, ಜೋನಿ ಬೆಲ್ಲ, ಜೇನುತುಪ್ಪ, ಮಸಾಲೆ ಪದಾರ್ಥಗಳು ಗ್ರಾಹಕರನ್ನ ಆಕರ್ಷಿಸಿದ್ವು.
ಮನೆ ಅಲ್ಲೇ ವಾತಾವರಣ ಗೊತ್ತಿಲ್ಲ ಎಷ್ಟೋ ಮರಗಳಿಗೆ. ಆಲೆ ಮನೆ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲದ ಕಾನ್ಸೆಪ್ಟ್ ಅಲ್ಲಿ ನಮ್ಮ ಸ್ನೇಹಿತರು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಯೋಗ ಬಂಧುವರು ಈ ಒಂದು ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ದಾರೆ. ತುಂಬಾ ಸಂತೋಷ ಆಯಿತು. ಎಲ್ಲರೂ ಸಹ ಎಂಜಾಯ್ ಮಾಡಿದ್ವಿ. ಪರ್ಟಿಕ್ಯುಲರ್ ಆಗಿ ಸಂಡೇ ಆರಾಮಾಗಿ ಬಿಸಿಲು ಮನೇಲಿರ್ಬೋದಾಗಿತ್ತು, ಆದ್ರೆ ಎಲ್ಲರೂ ಸಹ ಈ ಆಲೆ ಮನೆಯನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಯ್ತು.
ಒಟ್ನಲ್ಲಿ ಆಲೆಮನೆಗಳೇ ಮರೆಯಾಗ್ತಿರೋ ಈ ಕಾಲದಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ಆಲೆಮನೆ ವಾತಾವರಣದ ಪರಿಚಯವಾಯಿತು. ಬಹುತೇಕರು ಯುಗಾದಿ ಹಾಗೂ ವೀಕೆಂಡ್ನ ಆಲೆಮನೆ ಸುಗ್ಗಿಯಲ್ಲಿ ಕಳೆದು ಸಿಕ್ಕಾಪಟ್ಟೆ ಖುಷಿ ಪಟ್ರು. Ramya Varshini, BTV news, Bengaluru.